ಕೊನೆಗೂ ಕೂಡ ವಾಪಸ್ ಸರ್ಕಾರದ ಬುಡಕ್ಕೆ ಹೋಗ್ತಿದೆ. ಎರಡು ನಿಮಿಷ ಟೈಮ್ ಇದೆ ನನ್ನ ಫ್ಯಾನ್ಸ್ ಮಾತಾಡ್ಸೋದಕ್ಕೆ. ಏನ್ ಹೇಳ್ತೀರಾ ಪಟಪಟ?
ಸರ್, ಇವಾಗ ಅವರು ವಿರಾಟ್ ಕೊಹ್ಲಿ ಆರ್ ಸಿ ಬಿ ಹಂಗಿದೆ ಹಿಂಗ್ ವಿರಾಟ್ ಕೊಹ್ಲಿ ಸರ್, ವಿರಾಟ್ ಕೊಹ್ಲಿ ಬರೀ ಆರ್ ಸಿ ಬಿ ಇಂದ ಫೇಮಸ್ ಅಲ್ಲ sir. Virat Kohli is a face of cricket, not only R C B. ಹಂಗನ್ಬಿಟ್ಟು ಬೇರೆ ಕಡೆ ಎಲ್ಲೇ ಆದ್ರೂ ವಿರಾಟ್ ಇಂದಾನೆ ಆಗಿದೆ ಅಂತ ಅಂತಾರೆ ಅವರು. ಸೊ ಅವರು everybody are equally responsible.
ಆಗಲ್ಲ.
ಬರೀ.
Okay, ಈಗ ಬೇರೆ ರಾಜ್ಯಗಳಲ್ಲಿ ಬೇರೆ ದೇಶದಲ್ಲಿ ಆಗಿದ್ರು ನಾವು ವಿರಾಟ್ ಅಂತ ಬ್ಲೇಮ್ ಮಾಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಸರ್. ನಿಮ್ದು
ಸರ್, ನಮ್ದು ಮೀಡಿಯಾ ಇಲ್ಲ ಅಂದಿದ್ರೆ ಎಷ್ಟು ಜನ ಸತ್ತಿದ್ದಾರೆ, ಏನಾಗಿದೆ ಏನು ಗೊತ್ತೇ ಆಗ್ತಾ ಇರಲಿಲ್ಲ. ಬಡ ಮಕ್ಕಳು ತುಂಬಾ ರಾಯಚೂರು, ಗುಲ್ಬರ್ಗ ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ ಅಭಿಮಾನಿಗಳು. ಎಲ್ಲಾರು ಎಷ್ಟು ಜನ ಸತ್ತೋಗಿದ್ದಾರೆ ಏನು ಒಂದು
ಇವ್ರು ಹೇಳ್ತಾ ಇದಾರೆ ಮೀಡಿಯಾ ಇಲ್ಲ ಅಂದಿದ್ರೆ ಎಲ್ಲ ಮುಚ್ಚಾಕ್ಬಿಡ್ತಿದ್ರು, ಇದು ಕೂಡ ಗೊತ್ತಾಗ್ತಾ ಇರ್ಲಿಲ್ಲ ಅಂತ. ಸರ್
ಎಲ್ಲಾ ತಂಡಕ್ಕಿಂತ ಜಾಸ್ತಿ ಆರ್ ಸಿ ಬಿಗೆ ಫ್ಯಾನ್ ಫಾಲೋಯಿಂಗ್ ಇರೋದು. R C B fan following ಇಷ್ಟು ಮಟ್ಟದಲ್ಲಿ ಇದೆ ಅಂತ ಗೊತ್ತಾದಾಗ ಆ ರೀತಿ ಅವ್ರು ಕ್ರಮ ತಗೊಬೇಕಾಯ್ತು ಮ್ಯಾನೇಜ್ಮೆಂಟ್ ಅವರು. ಇವರು ಒಂದೇ ದಿನದಲ್ಲಿ ಈ ಕಾರ್ಯಕ್ರಮ ಮಾಡಬಾರ್ದಿತ್ತು.
ಓಕೆ, ಒಂದೇ ದಿನದಲ್ಲಿ ಮಾಡಬಾರ್ದಿತ್ತು. ಎಸ್
ಪುನೀತ್ ರಾಜ್ಕುಮಾರ್ ಡೆತ್ ಆದಾಗ ಇದೇ ಕಂಠೀರವ ಸ್ಟೇಡಿಯಂ ಅಲ್ಲಿ ಎರಡು ದಿನ ಎಲ್ಲಾ ಜನರಿಗೂ ಅವಕಾಶ ಮಾಡಿಕೊಟ್ಟಿರುತ್ತೆ ಸರ್ಕಾರ. ಅವಾಗ ಮಾಡಿರುತ್ತೆ ವ್ಯವಸ್ಥೆ, ಅವಾಗ ಕಾಲ್ ತುಳಿತ ಆಗಲ್ಲ. ಯಾಕಾಗಲ್ಲ? ಅದು ವ್ಯವಸ್ಥೆ ಮಾಡಿರ್ತಾರೆ ಅಷ್ಟು. ನೀ
ನೋಡಿ, ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು ಪುನೀತ್ ಪುನೀತ್ ರಾಜ್ಕುಮಾರ್ ಡೆತ್ ಆದ ಸಂದರ್ಭದಲ್ಲಿ ವ್ಯವಸ್ಥೆ ಇತ್ತು.
ಆ ವ್ಯವಸ್ಥೆ ಅಚ್ಚುಕಟ್ಟು ವ್ಯವಸ್ಥೆ ಇದ್ರೆ ಆ ತರ ಆಗುತ್ತೆ, ಏನು ಯಾವುದೇ ಗೊಂದಲ ಆಗಲ್ಲ, ಕಾಲ್ ತುಳಿತ ಆಗಲ್ಲ. ಆದ್ರೆ ಇದು ತಪ್ಪು ವ್ಯವಸ್ಥೆದ್ದೇ.
ಎಸ್ ಸರ್, ಜ್ಯೋತಿ
ಸರ್, ಇವಾಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇಂದ ಸತ್ತವ್ರಿಗೆ ಎಲ್ರಿಗೂ ಹತ್ತತ್ತು ಲಕ್ಷ ಕೊಟ್ಟಿದ್ದಾರೆ. ವಿ- ಇವಾಗ ಮೇನ್ ಅವ್ರು ಏನ್ ಹೇಳ್ತಿರೋದು, ವಿರಾಟ್ ಕೊಹ್ಲಿ ಯಾಕೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ವೆಯ್ಟ್ ಮಾಡಿ ಕೊಡ್ತಾರೆ. ವೆಯ್ಟ್ ಮಾಡ್ದೆ ಯಾಕೆ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂತ ಬ್ಲೇಮ್ ಮಾಡಿ ಕೊಟ್ಟಾದ್ಮೇಲೆ ಓ ಕೊಟ್ಬಿಟ್ರು ಅಂತ ಹೊಗಳದಾ?
ವೇಟ್ ಮಾಡಿ ಕೊಡ್ತಾರೆ. Okay right, okay yes next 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 ಈಗ ಯಾರು ತಪ್ಪು ಬೇಗ ಹೇಳಿ ನನಗೆ.
Out of time Divith, Divith time ಆಗ್ತಾ ಇದೆ. Okay,
sir, ಇವಾಗ ವಿರಾಟ್ ಕೊಹ್ಲಿನ ಯಾಕೆ ಈ ಅಮೌಂಟ್ ಕೊಡ್ಬೇಕಿತ್ತು? ಇವ್ ಓಟ್ ಕೇಳಕಾದ್ರೆ siddaramaiah ಎಲ್ಲ ರಾಜಕಾರಣಿಗಳು ಮನೆ ಮನೆಗೆ ಹೋಗ್ತಾರೆ ಓಟ್ ಕೇಳಕ್ಕೆ.
all right,
ಅಮೌಂಟ್ ಅವ್ರು
ಅವ್ರು ಕೊಟ್ಟಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಹತ್ತು ಲಕ್ಷ.
we are running out of time.
ಅಷ್ಟೇ.
ಹತ್ತು ಲಕ್ಷ
Okay, all right,
ಕೊಡೋಕಾಗೋದು ಹತ್ತು ಲಕ್ಷ ಅಷ್ಟೇನಾಗೋದು ಕೊಡೋಕೆ?
ಹಾ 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 ಜಾಸ್ತಿ ಕೊಡ್ಬೇಕಿತ್ತು ಅಂತ ಹೇಳ್ತಿದ್ಯಾ?
ಹಾ.
all right Basavaraj ಅವರೇ, Right Basavaraj ಅವರೇ, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ?
Okay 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 over to Srilakshmi.
ನಾವಿಲ್ಲಿ ಅಭಿಮಾನಿಗಳು ಮಾತ್ರ ಅಂತ ಹೇಳ್ತಾ ಇಲ್ಲ, ಅಭಿಮಾನಿಗಳದ್ದು ತಪ್ಪಿದೆ, ಆದ್ರೆ ಸರ್ಕಾರದ ಅವ್ರು ಹೇಳ್ತಾ ಇರೋದು ಸತ್ಯ, ಅಭಿಮಾನಿಗಳು ಹೇಳ್ತಾ ಇರೋದು ಸರಿ ಇದೆ. ಎಸ್ ಬಸವರಾಜ್ ಅವರೇ, ಕೊನೆಯದಾಗಿ.
ನೇರವಣೆ ಸರ್ಕಾರ ಕೇಳ್ತಾ ಇದೀವಿ, ಸರ್ಕಾರ ತಪ್ಪು.
ಹ್ಮ್
ಪರಿಹಾರ ಏನ್ ಹನ್ನೊಂದು ಜನ ಕುಟುಂಬ ಸತ್ತಿದೆ, ಹತ್ತು ಲಕ್ಷ ಸಾಲದು, ಸತ್ತ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕಂತ ನಮ್ಮ ಬೇಡಿಕೆ.
ಹಾ ಹಾ ಓಕೆ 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 ಇನ್ನು ಈ ಅಭಿಮಾನ ಹುಚ್ಚ ಅಭಿಮಾನ.
ಆಮೇಲೆ ಏನು ಐದು ಜನ ಸಸ್ಪೆಂಡ್ ಮಾಡಿದ್ರ ಕೂಡಲೇ ಅವ್ರನ್ನ ಮತ್ತೆ ತಗೋ ಸರ್ಕಾರ ಮತ್ತೆ ತಗೋಬೇಕು ಅವ್ರನ್ನ.
Okay okay
ನಿಷ್ಠಾವಂತ ಅಧಿಕಾರಿ ದಯಾನಂದ್ ಅವರು.
okay very true. Umesh Umesh okay,
Police ಅವ್ರದ್ದು ಅದು ತಪ್ಪೇನಿಲ್ಲ ಮೇಡಮ್, ಪೊಲೀಸ್ ಅವ್ರದ್ದು ತಪ್ಪಿಲ್ಲ. government ತಗೋಬೇಕಾಯ್ತು. ಯಾಕಂದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇಕ್ಕಿದ್ರೆ ಐದು ಲಕ್ಷ ಜನ ಸೇರಿರೋರು.
ನಿಜ, ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ಬೋದಾಗಿತ್ತು.
ಅಲ್ಲೇ ದೊಡ್ಡದಾಗಿ ಎಲ್ಲಾನು ಒಂದೇ ಜಾಗ ಸೇರಿಸಿ ಒಂದೇ ಫಂಕ್ಷನ್ ಮಾಡ್ಬೋದಾಗಿತ್ತು. ಅದು ಮ್ಯಾನೇಜ್ಮೆಂಟ್ಗೆ ಇನ್ ಲೆಕ್ಕದಲ್ಲಿ ಪ್ಲೇಯರ್ಸ್ ಏನೋ ತಪ್ಪಿಲ್ಲ ಮೇಡಮ್, ಅದು ನಾವು ಒಪ್ಕೋಬೇಕಾಗತ್ತೆ.
ಹ್ಮ್ ಓಕೆ
ಪ್ಲೇಯರ್ಸ್ ಏನ್ ತಪ್ಪು ಬರಲ್ಲ, ಒಂದ್ ಜಾಗದಲ್ಲಿ ಇಕ್ಕಿ ದೊಡ್ಡದಾಗಿ ಪ್ರೋಗ್ರಾಮ್ ಮಾಡ್ಬೇಕಾಯ್ತು.
ಓಕೆ ಇತಿಹಾಸ quickly.
ಮೂರು ಜನರದ್ದು ತಪ್ಪು ಮೇಡಮ್.
ಓಕೆ
ವಿರಾಟ್ ಕೊಹ್ಲಿನ ವಿರಾಟ್ ಕೊಹ್ಲಿ ಜೊತೆ ಫೋಟೋ ತೆಗೆಸ್ಕೊಳ್ಳೋಕೆ ಕರೆಸಿದ್ದು ಸರ್ಕಾರದ ತಪ್ಪು, ವ್ಯವಸ್ಥೆ ಇಲ್ಲದೆ ಕರೆಸಿದ್ದು.
ಓಕೆ ಕರೆಕ್ಟ್.
ಮಾರ್ಕೆಟಿಂಗ್ಗೋಸ್ಕರ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಲ್ಲರನ್ನು ವೋಟ್ ಮಾಡಿದ್ದು ಆರ್ ಸಿ ಬಿದು ತಪ್ಪು.
ಹ್ಮ್ ಆರ್ ಸಿ ಬಿದು ತಪ್ಪು. ಓಕೆ,
ಇವ್ರನ್ನೆಲ್ಲ ನಂಬ್ಕೊಂಡು ಹೋದ್ವಲ್ಲ, ನಮ್ಮದು ತಪ್ಪು.
ಹ್ಮ್ ಹಾ ಎಲ್ಲಾರ್ದು ತಪ್ಪಿದೆ ಅಂತ ನಾನು ಹೂವರ್ ಅವ್ರಿಗೆ ಟೈಮ್ ಕೊಡಕ್ ಬಯಸ್ತೀನಿ.
ಯಾರ್ ನಮ್ ಜೀವಕ್ ನಾವೇ ಹೊಣೆ.
ಎಸ್ ಹೂವರ್ ಸರ್.
ಅಲ್ಲ, ನಾ ಇಷ್ಟೆಲ್ಲ ಕೇಳ್ಬಿಟ್ಟು ನನ್ಗನ್ಸ್ತದೆ ಕ್ರಿಕೆಟ್ ಇಚ್ಚು ಹುಚ್ಚು ಮಾಡಿಸ್ಬಿಟ್ಟಿದ್ದೆ ನಮ್ ಜನಕ್ಕೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಕೇವಲ ಒಂದು ಗೇಮ್, ಅದನ್ನ ಈ ತರ ಕಾವು ತಂದು ಜನ ಸತ್ತಿದ್ದಾರೆ.
ಓಕೆ ಹ್ಮ್
ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ.
ಹ್ಮ್
ಯಾಕೆ ಕಾರಣ ಆಗಿದೆ? ನಾವು ಆಗ್ಲೇ ಹೇಳಿದೀವಿ, ಆರ್ ಸಿ ಬಿಗೆ ಬ್ಯಾನ್ ಮಾಡಲೇಬೇಕು.
Okay okay ಅದು ಸ್ಪಾಯ್ಲ್ ಮಾಡ್ತಾ ಇದೆ ಯಂಗ್ ಮೈಂಡ್ಸ್ ನ.
There is no two ways about that. ಅವರು ಅದು Young minds spoil ಮಾಡಿ betting ಹಿಡಿದು ಈಗ ವೆರಿ ಗುಡ್ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ತಂದಿದ್ದಾರೆ, ಈ ಆನ್ಲೈನ್ ಬೆಟ್ಟಿಂಗ್ ಸ್ಟಾಪ್ ಮಾಡ್ಬೇಕು ಅಂದ್ಬಿಟ್ಟು karnataka government ಮುಂದಕ್ಕೆ ಹೋಗಿದೆ.
Okay okay ಓಕೆ ಓಕೆ
ಸೊ ಇದು ಒಳ್ಳೇದಾಗತ್ತೆ. ಎಂಜಾಯ್ ಮಾಡ್ಬೇಕು, ಗೇಮ್ ಎಂಜಾಯ್ ಮಾಡಿ, ಬೇಡ ಅಂತಿಲ್ಲ.
ಹ್ಮ್
ಸೊ ದಯವಿಟ್ಟು ಹುಚ್ಚಾಗಬೇಡಿ, enjoy the game and celebrate cricket.
Okay
ಈ ತರ ಒಂದು ಫ್ಯಾನ್ ಫಾಲೋಯಿಂಗ್ ಇದ್ರು ಒಳ್ಳೇದೇ, ಬಟ್ ಮೀರಿ ಹೋದ್ರೆ ಈ ತರ ಸ್ಥಿತಿ ಬರುತ್ತೆ, ಮನೆ ಎಲ್ಲ ಅಳ್ತಾ ಕೂತಿರ್ಬೇಕಾದ್ರೆ.
ಓಕೆ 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 ಕೊನೆಯದಾಗಿ ಸುಶಾಂತ್ quick.
ಕೊನೆಯದಾಗಿ ಮೇಡಮ್, ನಾನು ಹಿಂದೆಯಿಂದ ಅಣ್ಣಾಮಲೈ ಈ ತರ ಆಫೀಸರ್ಸ್ ಗಳನ್ನ ಫಾಲೋ ಮಾಡ್ಕೊ ಬಂದಿದ್ದೀನಿ.
Okay okay
ಇವತ್ತು ಏನು ದಯಾನಂದ್ ಸರ್ನ ಸಸ್ಪೆಂಡ್ ಮಾಡಿದ್ದಾರೆ, ಇದು ಸರ್ಕಾರದ ಅತೀ ದೊಡ್ಡ ತಪ್ಪು.
correct ತಪ್ಪು.
ಯಾಕಂತಂದ್ರೆ ತುಂಬಾ ಇನಿಷಿಯಲಿ ದಯಾನಂದ್ ಸರ್ ಹೇಳಿದ್ರು ಇದಾಗಲ್ಲ, ನಮಗ್ ಕಂಟ್ರೋಲ್ ಮಾಡಕ್ ಆಗಲ್ಲ. ಹಂಗ್ ಹೇಳಾದ್ಮೇಲೂ ಸರ್ಕಾರ ಇಲ್ಲ ನಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನ ಮಾಡ್ಬಿಟ್ಟು ಜನ ಸೇರಿಸ್ಬೇಕು ಅಂತ ಮಾಡಿದ್ರಲ್ಲ, ಅದು ಅತಿ ದೊಡ್ಡ ತಪ್ಪು.
Correct correct okay
ಎರಡನೇದಾಗಿ ಇದು ಎಲ್ಲೂ ಮೀಡಿಯಾದಲ್ಲಿ ಬಂದಿಲ್ಲ, ಈ ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಆಪ್ ಇದೆ ಟಿಕೆಟ್ ಜೀನಿ ಅಂತ, it is an aggregator.
okay
ಆ ಅಗ್ರಿಗೇಟರ್ ಆಪ್ ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಆಫೀಷಿಯಲ್ಸ್ ಆಫೀಷಿಯಲ್ಸ್ ಇದಾರೆ, ಅವ್ರ ಜೊತೆ ಟೈ ಅಪ್ ಮಾಡ್ಕೋಬಿಟ್ಟು ಅವ್ರೊಂದಿಷ್ಟು ಲಕ್ಷಗಳನ್ನ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಇವರು ಎಂಡ್ ಮೊಮೆಂಟ್ ಗೆ free ticket ಅನ್ನ ಇದ್ರಲ್ಲಿ ಬುಕ್ ಮಾಡಿ, ಅದ್ರಲ್ಲೂ ಫ್ರೀನೇ.
okay okay
ಬಟ್ ಏನಂತಂದ್ರೆ ಇಲ್ಲಿ ಮಾಫಿಯಾ ನಡೀತಿದೆ.
okay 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 okay
ಏನಂತಂದ್ರೆ ಟಿಕೆಟ್ ಅವರ ಎಲ್ಲ ವ್ಯಾಲಿಡ್ ಇನ್ಫಾರ್ಮೇಶನ್ ಡಾಟಾ ಎಲ್ಲ ತಗೊಬಂದು ಅದನ್ನ ಸೆಲ್ ಮಾಡಿ ನಾಳೆ ticket ಬರ್ಬೇಕಾದ್ರೆ ಅಗ್ರಿಗೇಟರ್
all right all right right
madam,
strength ಅನ್ನೋ ತರ ಮಾಡಿ.
right right right
ಫೈನಲ್ ಆಗಿ ಈ ಕಾಲ್ ತುಳಿತದಲ್ಲಿ ಹನ್ನೊಂದು ಜನರು ಸತ್ರಲ್ಲ, ಅದು ಸಾವಲ್ಲ, ಕೊಲೆ.
ಈ ಕೊನೆಯದಾಗಿ ಅಲ್ಲ, ಹೌದು, ಕೊನೆಯದಾಗಿ ಅರ್ನಾಬ್
ಕೊನೆಯದು. ಆಲ್ ರೈಟ್, ಧನ್ಯವಾದಗಳು.
ಅಲ್ಟಿಮೇಟ್ಲಿ ಕೊಲೆ.
ಗೋಸ್ವಾಮಿ Arnab Goswami ಹೇಳದಂತೆ ನೀವು ಯು ಎಸ್ ಎಲ್ ಮೇಲೆ ಹಾಕ್ತೀರಾ.
Thank you everybody, thank you thank you ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಟ್ ವೀಕ್ಷಕರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಜೀವಕ್ಕಿಂತ ದೊಡ್ಡದು ಯಾವುದು ಅಲ್ಲ. ಅಕಸ್ಮಾತ್ ನಿಮ್ಮ ಜೀವ ಕೊಡೋದೇ ಹೌದಾದ್ರೆ ದೇಶಕ್ಕೋಸ್ಕರ ಕೊಡೋಣ, ಇಂಥ ನಾನ್ಸೆನ್ಸ್ಗಲ್ಲ. ಅಭಿಮಾನ ಇರ್ಲಿ, ಮಿತಿಯಲ್ಲಿರ್ಲಿ, ಇನ್ನಷ್ಟು ಸೆನ್ಸಿಬಲ್ ಆಗಿರೋಣ. ಸರ್ಕಾರದ ವಿಚಾರದಲ್ಲಿ ಖಂಡಿತವಾಗ್ಲೂ ಕ್ರಮ ಆಗ್ಲೇಬೇಕು. ಇದರೊಂದಿಗೆ ಕಾರ್ಯಕ್ರಮ ಮುಗಿಸ್ತೀವಿ. ನಮಸ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ.
ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆಯಲ್ಲಿ ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಬಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆಯಲ್ಲಿ ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಬಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.